ಬಂಧುಗಳೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸದಾಗಿ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ, ಹಾಗೆ ಹೊಸದಾಗಿ ಚಾನಲ್ನ ಯಾರು ವೀಕ್ಷಣೆ ಮಾಡ್ತಾಯಿರೋ ಅವರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಥರ ಗೇಮಿಂಗ್ ಚಾನಲ್ ಅಲ್ಲ ನಂದು, ಯಾವುದೇ ಥರ ಒಂದು ಬೇರೆ ಥರ ಚಾನಲ್ಗಳಲ್ಲ, ಇದು ಒಂದು ಬಿಸ್ನೆಸ್ ಚಾನಲ್ಲು. ಬಿಸ್ನೆಸ್ ಚಾನಲ್ ಅಂತ ಹೇಳಿದ್ರೆ ಸೊ ಇದೊಂದು ಯೂಸ್ಫುಲ್ಲು. ನಾನು ಈ ಒಂದು ಚಾನಲಲ್ಲಿ ಕೆಲವೊಂದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಸೊ ಇವತ್ತು ಕೂಡ ಒಂದು ಹೊಸ ವೀಡಿಯೋ ಜೊತೆ ನಿಮಗೆ ಈ ಒಂದು ವೀಡಿಯೋನ ನೋಡಲಿಕ್ಕೆ ನಾನು ನಿಮ್ಮೆಲ್ಲರೂ ಕೂಡ ಇದನ್ನು ಅಪ್ಲೋಡ್ ಮಾಡೋಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೀನಿ. ಹಾಗೆಯೇ ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಈ ಒಂದು ಕಾಂಪೌಂಡು ಚೆನ್ನಾಗಿ ಅನ್ನಿಸ್ತು, ಹಾಗೆ ಅನುಕೂಲ ಅನ್ನಿಸ್ತು, ನಿಮಗೆ ಏನಾದರೂ ಇದರಲ್ಲಿ ನೆಗೆಟಿವ್ ಥಾಟ್ ಬಂದರೆ ಅಥವಾ ಪಾಸಿಟಿವ್ ಥಾಟ್ ಬಂದರೆ ಸೊ ಎಲ್ಲವೂ ಕೂಡ ನೀವು ಈ ಕಮೆಂಟಲ್ಲಿ ಕಮೆಂಟ್ ಮಾಡ್ಬೋದು. ಹಾಗೆ ತಾವು ಏನು ಹೇಳ್ತಿರೋದು ನಾವು ತಿದ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಸೊ ಇಲ್ಲಿಂದ ನಾವು ಒಂದು ಹೊಸ ಒಂದು ಕಾಂಪೌಂಡನ್ನು ಇಲ್ಲಿ ನಾವು ಮಾಡಿರುವಂಥದ್ದು ತಾವಿಲ್ಲಿ ನೋಡ್ಬೋದು. ಸೊ ಅದೇ ರೀತಿ ಒಂದು ಮೆಜರ್ಮೆಂಟಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಒಂದು ಊರಿಂದನೂ ನಾನು ಈ ಒಂದು ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀವಿ, ಹಾಗೆ ಮೆಜರ್ಮೆಂಟ್ ಹೆಂಗೆ ಕೊಟ್ಟಿದ್ದೀವಿ ಎಲ್ಲದೂ ಕೂಡ ಸ್ಟಾರ್ಟ್ ಮಾಡೋದಕ್ಕೆ ನಾನಿಲ್ಲಿ ಬಯಸ್ತೀನಿ. ಸೊ ನಾವು ತರೀಕೆರೆ, ಭದ್ರಾವತಿ ಮತ್ತು ತರೀಕೆರೆ ಭಾಗದಲ್ಲಿ ಈ ಒಂದು ವರ್ಕನ್ನು ಮಾಡಿರೋದು. ಇದು 120 ಅಡಿ ಉದ್ದ ಬಂದಿರುವಂಥದ್ದು, ಹಾಗೆ ಎತ್ತರ 6 ಅಡಿ ಬಂದಿರುವಂಥದ್ದು. ಸೊ ಇಲ್ಲಿ ಇನ್ಸ್ಟಾಲೇಷನ್ ಮಾಡಿರುವಂಥ ಕಂಬಗಳು ತಾವು ನೋಡ್ತಾ ಇರ್ಬೋದು. ಇದು 8 ಅಡಿ ಕಂಬ ನಾವು ಇನ್ಸ್ಟಾಲ್ ಮಾಡುವಂಥದ್ದು, 2 ಅಡಿ ಇನ್ಸ್ಟಾಲ್ ಮಾಡಿರುವಂಥದ್ದು. ಸೊ ಇದರಲ್ಲಿ ನಾವು ಇಂಟರ್ನಲ್ಲು 2 ಅಡಿ ಇನ್ಸ್ಟಾಲ್ ಮಾಡಿದ್ರೆ ನಿಮ್ಗೆ ಸಿಗುವಂಥದ್ದು 6 ಅಡಿ. ಸೊ ಪ್ರತಿಯೊಂದು ಕಾಂಪೌಂಡ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಶೆಡ್ ಆಗಿರ್ಬೋದು, ಇದು ನಾವು ಇನ್ಸ್ಟಾಲ್ ಮಾಡುವಂಥ ಕಂಬದ್ದು ಭೂಮಿಗೆ ಹಾಕೋದು 2 ಅಡಿ ಅಂತ ನಾವು ಮೆಜರ್ಮೆಂಟು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಾವು 2 ಅಡಿ ಇನ್ಸ್ಟಾಲ್ ಮಾಡಿದ್ರೆ ನಿಮಗೆ ಕಾಂಪೌಂಡ್ 6 ಅಡಿ ಬೇಕಂತ ಹೇಳಿದ್ರೆ 8 ಅಡಿ ಕಂಬ ಬರುತ್ತೆ, ಹಾಗೆ 6 ಅಡಿ ಕಾಂಪೌಂಡು ಹೈಟ್ ಆಗುತ್ತೆ. ಸೊ ಅದೇ ರೀತಿ ಇದರಲ್ಲಿ ಟೋಟಲಾಗಿ 5 ಅಡಿ ನಾವು ಎತ್ತರ ಮಾಡಿರುವಂಥದ್ದು. ಸೊ ಟೋಟಲಾಗಿ ಮೇಲ್ಗಡೆ 1 ಅಡಿ ಖಾಲಿ ಬಿಟ್ಟಿದ್ದೀವಿ. ವಿಡಿಯೋ ನೀವು ಕೊನೆವರೆಗೂ ನೋಡಿದ್ರೆ ಗೊತ್ತಾಗತ್ತೆ. ಸೊ ಕಾರಣ ಏನು ಅಂದರೆ, ನಾವು ಈ ಒಂದು 5 ಪ್ಲೇಟ್ಗಳನ್ನ ಅಳವಡಿಸಿರೋದು ಹಾಗೆ ಇನ್ಸ್ಟಾಲ್ ಮಾಡಿರುವಂಥದ್ದು ಕಾಣ್ತಾ ಇದೆಯಲ್ಲ, ಇದು ಟೋಟಲಾಗಿ 3 ಕೂಡ 4 ಡಿಸೈನ್ಸ್ನ ನಾನು ಇಲ್ಲಿ ಕೊಟ್ಟಿರುವಂಥದ್ದು. ಮೊದಲನೇದಾಗಿ ನೀವು ಕೆಳಗಡೆ ನೋಡಿದ್ರೆ ಇದು ಬಿಸ್ಕೆಟ್ ಅಂತ ನಾವು ಕರಿತೀವಿ, ಈ ಒಂದು ಬಿಸ್ಕೆಟ್ ಪ್ಲೇಟನ್ನು ನಾವು ಕರಿತೀವಿ. ಸೊ ಅದರ ಜೊತೆಗೆ ಜಿಗ್ಜಾಗ್ ಪ್ಲೇಟ್ ಅಂತ ಸಿಗುತ್ತೆ, ಅದು ಕೂಡ ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು ತಾವು ನೋಡ್ಬೋದು. ಹಾಗೆ ನಾವು ಯಾವ ಥರ ವರ್ಕ್ ಮಾಡ್ತೀವಿ, ಹಾಗೆ ಯಾವುದೇ ಥರ ಗಾಡಿ ಲೋಡ್ ಮಾಡ್ತೀವಿ, ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ತಾವು ನೋಡ್ಬೋದು. ಸೊ ನಮ್ಮಲ್ಲಿ ಸುಮಾರು ಡಿಸೈನ್ಸ್ಗಳಿದೆ. ಸೊ ಆ ಡಿಸೈನ್ ತಕ್ಕನಾಗಿ ತಾವು ಯಾವ್ದು ಚೂಸ್ ಮಾಡಿದ್ರೆ ಆ ಒಂದು ಡಿಸೈನ್ನ ನಾವಿಲ್ಲಿ ಇನ್ಸ್ಟಾಲ್ ಮಾಡಿಕೊಡುವಂಥದ್ದು. ಸೊ ಅದರ ಜೊತೆಗೆ ನಿಮಗೆ ಯಾವುದು ಡಿಸೈನ್ ಚೂಸ್ ಆಗುತ್ತೆ, ಯಾವುದೇ ಥರ ರೇಟಲ್ಲಾಗಿರ್ಬೋದು, ವೇರಿಯೇಷನ್ ಯಾವುದು ಕೂಡ ಇರೋದಿಲ್ಲ. ಇಲ್ಲಿ ನೀವು ಪ್ರತಿಯೊಂದು ಪ್ಲೇಟ್ಗಳನ್ನ ನೋಡಬಹುದು, ಚೆನ್ನಾಗಿ ಕ್ಯೂರಿಂಗ್ ಆಗಿರುತ್ತೆ. ಹಾಗೆ ಅದೇ ಥರ ಕ್ವಾಲಿಟಿ ಕೂಡ ಇದರಲ್ಲಿ ನಿಮಗೆ ಸಿಗುವಂಥದ್ದು. ಕ್ವಾಲಿಟಿ ವಿಚಾರಕ್ಕೆ ಬಂದರೆ ನಾವು ಪ್ರೈಸಲ್ಲಿ ಕೂಡ ಯಾವುದೇ ಥರ ತಾವು ಕೆಲವೊಬ್ಬರು ಸುಮಾರು ಕಮ್ಮಿ ಕೇಳ್ತಾರೆ, ಸುಮಾರು ಜಾಸ್ತಿ ಕೇಳ್ತಾರೆ. ಸೊ ಈ ಒಂದು ರೀತಿಯಲ್ಲಿ ನಾವು ಎಲ್ಲಿ ಕೂಡ ಕ್ವಾಲಿಟಿ ಇಲ್ಲಿವರೆಗೂ ಕೂಡ ಕೆಡಿಸೋದಿಲ್ಲ, ಅದೇ ಥರ ಕ್ವಾಲಿಟಿ ಇರುತ್ತೆ. ಬಟ್ ಏನಂತೇಳಿದ್ರೆ ಪ್ರೈಸ್ ಕೂಡ ಅದೇ ಥರ ಇಲ್ಲಿ ಪ್ರೈಸ್ನ ನಾವು ಹಾಕಿರ್ತೀವಿ. ಸೊ ಹೀಗಾಗಿ ಪ್ರತಿಯೊಂದು ಕೂಡ ನೀವು ಕ್ವಾಲಿಟಿ ನಮ್ಮಲ್ಲಿ ನೋಡ್ಬೋದು. ಹಾಗೆ ನಾವು ಲೈಫ್ ಅಂತ ಏನು ಹೇಳ್ತೀವಿ, ಸೊ ನಿಮಗೆ ಒಂದು 30 years long lasting, 40 years, 50 years ಅಂತ ಏನು ಕೊಡ್ಬೋದು. ಸೊ ಅದನ್ನು ಇದರಲ್ಲಿ ಆರಾಮಾಗಿ ಕೊಡ್ಬೋದು. ಯಾಕಂದರೆ ಕ್ವಾಲಿಟಿ ಸಿಮೆಂಟ್ ಕ್ವಾಲಿಟಿ ಇರುತ್ತೆ, ಹಾಗೆ ಸ್ಟೀಲು ಕೂಡ ಇದರಲ್ಲಿ ನಾವು ಇನ್ಸ್ಟಾಲ್ ಮಾಡಿ ಮಾಡುವಂಥದ್ದು. ನಿಮಗೆ ಖಂಡಿತ 40ರಿಂದ 50 ವರ್ಷ ಆಯಸ್ಸು ಕಾಂಪೌಂಡ್ಗಳಿಗೆ ನಾವು ಕೊಡ್ಬೋದು. ಅದೇ ರೀತಿ ನಮ್ಮಲ್ಲಿ ಕಾಂಪೌಂಡ್ ಒಂದೇ ಥರ ಅಲ್ಲ, ಹಾಗೆ ದನದ ಶೆಡ್ ಆಗಿರ್ಬೋದು, ಹಾಗೆ ನಿಮಗೆ ಅಡಿಕೆ ಶೆಡ್ ಆಗಿರ್ಬೋದು, ಇದರಲ್ಲಿ ಒಂದು ಹೋಮ್ ಆಗಿರ್ಬೋದು. ಕೆಲವೊಬ್ಬರು ಬಡವರ ಬಜೆಟ್ ಒಂದು 2ರಿಂದ 3 ಲಕ್ಷ ಇರ್ಬೋದು, ಒಂದು 4 ಲಕ್ಷ ಇಟ್ಕೊಂಡು ಅವ್ರು ಒಂದು ಮನೆ ಮಾಡಲಿಕ್ಕೆ ಇದರಲ್ಲಿ ಒಂದು ಪ್ರಯತ್ನ ಮಾಡಿಕೊಟ್ಟಿದ್ದೀವಿ ನಾವು. ಆಗಿದೆ 3ರಿಂದ 4 ಲಕ್ಷ ರೂಪಾಯಿ ಒಂದು ಮನೆ ಕಂಪ್ಲೀಟಾಗಿ ಮನೆ ಮಾಡಿಕೊಟ್ಟಿದ್ದು, ಅದರಲ್ಲಿ ವಾಸ ಕೂಡ ಇವತ್ತು ಮಾಡ್ತಾಯಿದ್ದಾರೆ. ಅದೇ ರೀತಿ ಕೆಲವೊಂದು ಫೋಟೋಸು, ಇಮೇಜಸ್ಸು ಎಲ್ಲ ಇದರಲ್ಲಿದೆ. ಸೊ ಇಮೇಜಸ್ಸು ಹಾಗೆ ಫೋಟೋಸ್ ನೀವು ಕಂಪ್ಲೀಟಾಗಿ ಎಲ್ಲದೂ ಕೂಡ ಯಾವುದೇ ಎಡಿಟಿಂಗ್ ಯಾವುದೂ ಇಲ್ಲ. ಸೊ ಎಲ್ಲ ರಿಯಾಲಿಟಿ ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ಇದು ಕಂಪ್ಲೀಟಾಗಿ ಫೈನಲ್ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನೀವು ಕಂಪ್ಲೀಟಾಗಿ ನೋಡ್ಬೋದು, ಎಷ್ಟು ಪ್ಲೇಟ್ ಕುತ್ಕೊಳ್ಳುತ್ತೆ, ಎಷ್ಟು ಕಂಬ ಬರುತ್ತೆ ಅನ್ನೋದು. ಇಲ್ಲಿಂದ ಲಾಸ್ಟ್ವರೆಗೂ ನೀವು ಎಂಡ್ವರೆಗೂ ವೀಡಿಯೋ ನೋಡಿದ್ರೆ ನಿಮಗೆ ಇಲ್ಲಿ ಗೊತ್ತಾಗತ್ತೆ ಅಂತ ಹೇಳ್ತೀನಿ. ಸೊ ಇದ್ರ ಜೊತೆಗೆ ಇಲ್ಲಿ ತಾವು ನೋಡ್ಬೋದು 5 ಅಡಿ ನಾವು ಯಾವ ಥರ ನಾವು ಇಲ್ಲಿ ಕೌಂಟ್ ಮಾಡ್ತೀವಿ ಅಂತೇಳಿ. ನೀವು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪ್ಲೇಟ್ಗಳನ್ನ ನೀವು ಕೌಂಟ್ ಮಾಡಿದ್ರೆ ಇಲ್ಲಿ 5 ಅಡಿವರೆಗೂ ನಿಮಗೆ ಸಿಕ್ಕೋಗುತ್ತೆ. ಒಂದು ಪ್ಲೇಟು 1 ಅಡಿ ಅಂತ ನಾವು ಇಲ್ಲಿ ಫೈನಲಿ ಡಿಸೈಡ್ ಮಾಡೋದು. ಸೊ ಹೀಗಾಗಿ 5 ಪ್ಲೇಟ್ಗಳನ್ನ 5 ಅಡಿ ನಾವು ಡಿಸೈಡ್ ಮಾಡ್ತೀವಿ. ಸೊ ಈ ಥರ ಒಂದು ಕಂಪ್ಲೀಟಾಗಿ ಡಿಸೈನ್ಸು, ಹಾಗೆ ಮೇಲ್ಗಡೆ ಒಂದು ಡಿಸೈನ್ ಕೊಟ್ಟಿದ್ದೀವಿ, ಕೆಳಗಡೆ ಒಂದು ಡಿಸೈನ್ ಕೊಟ್ಟಿದ್ದೀವಿ, ಮಿಡಲಲ್ಲಿ 3 ಡಿಸೈನು ಜಿಗ್ಜಾಗ್ ಟೈಪಲ್ಲಿ ಕೊಟ್ಟಿದ್ದೀವಿ. ಸೊ ಇದು ಒಂದು ರೀತಿಯಲ್ಲಿ ಡಿಸೈನ್ ಹಾಕೋದ್ರಿಂದ ಕೆಲವೊಂದು ಮನೆಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹೊಸ ಮನೆಗಳಿಗೆ ಇದು ತುಂಬ ಅವಶ್ಯಕತೆ ಇರುತ್ತೆ. ಸೊ ಹಳೆ ಮನೆಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋದು ನಮ್ಮದೊಂದು ಅಭಿಪ್ರಾಯ ಇದೆ. ಸೊ ಇದೊಂದು ವೀಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡ್ಬೋದು ಲಾಸ್ಟಲ್ಲಿ. ಹಾಗೆ ತಾವು ಯಾವುದಾದ್ರೂ ಮಾಡಿಸೋಂಥವ್ರಿದ್ದರೆ, ತಮಗೇನಾದರೂ ಈ ಕಾಂಪೌಂಡ್ ಅವಶ್ಯಕತೆ ಇದ್ದರೆ ನೀವು ಕಾಣ್ತಿರೋ ನಂಬರ್ಗೆ ಕರೆ ಮಾಡ್ಬೋದು. ನಮ್ಮ ದಾವಣಗೆರೆ ಜಿಲ್ಲೆ ಸುತ್ತಮುತ್ತ ಎಲ್ಲಾದರೂ ಕೂಡ ನಾವು ಒಂದು ಪ್ರೈಸ್ನ ಒಂದು ಆದಷ್ಟು ನಾವು ಕಮ್ಮಿ ಮಾಡಿಕೊಡೋಕ್ಕೆ ಇಷ್ಟಪಡ್ತೀವಿ. ಸ್ವಲ್ಪ ನಮಗೆ ಟ್ರಾನ್ಸ್ಪೋರ್ಟು ಸ್ವಲ್ಪ ದೂರ ಆದಮೇಲೆ ಟ್ರಾನ್ಸ್ಪೋರ್ಟ್ ಕೂಡ ನಮಗೆ ಒಂದು ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಸೊ ಹಾಗಾಗಿ ಒಂದು 100 ಕಿಲೋಮೀಟ್ರ್ ಅಂತರದಲ್ಲೇ ನಾವು ಮಾಡಿಕೊಡೋಕ್ಕೆ ನಾವು ಇಷ್ಟಪಡ್ತೀವಿ. ಅದಾದಮೇಲೆ 100 ಕಿಲೋಮೀಟ್ರ್ ಜಾಸ್ತಿ ಆದರೂ ಕೂಡ ಮಾಡಿಕೊಡ್ತೀವಿ, ಒಂದು ಸ್ವಲ್ಪ ಪ್ರೈಸಲ್ಲಿ ಕೂಡ ಹೈಕ್ ಮಾಡೋವಂಥದ್ದು ಇರುತ್ತೆ. ಸೊ ನೀವು ಫಸ್ಟಿಂದ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಒಂದು ಕ್ವಾಲಿಟಿ ಮೆಟೀರಿಯಲ್ ಕಾಣುತ್ತೆ, ಹಾಗೆ ಕ್ವಾಲಿಟಿಯಾಗಿ ಡಿಸೈನ್ಸ್ ಕಾಣುತ್ತೆ. ಹಾಗೆ ನಾವು ಲಾಂಗ್ ಲಾಸ್ಟಿಂಗ್ ಲೈಫ್ ಅಂತ ಏನು ಕರಿತೀವಿ ಅದನ್ನು ಕಂಪ್ಲೀಟಾಗಿ ನಾವಿಲ್ಲಿ ಗ್ಯಾರಂಟಿ ವಾರಂಟಿನ ಇದರಲ್ಲಿ ಕೊಡ್ಬೋದು. ಸೊ ಇಲ್ಲಿ ಆಗಿರುವಂಥ ಬಿಲ್ಲು ನಾನು ಲಾಸ್ಟಲ್ಲಿ ಎಂಟ್ರಿ ಮಾಡೋಕ್ಕೆ ತೋರಿಸ್ತೀನಿ. ಸೊ ನಾನು ಅದು ಕೂಡ ನಿಮಗೆ ಇಲ್ಲಿ ಹೇಳ್ಬಿಡ್ತೀನಿ. ಇದು 120 ಅಡಿ ಉದ್ದ ಆಗಿರುತ್ತೆ. ಟೋಟಲಾಗಿ 860 ಅಡಿವರೆಗೂ ಟೋಟಲಾಗಿ ಕಂಪ್ಲೀಟಾಗಿ ಬರುವಂಥದ್ದು. ಬಿಲ್ಲಿಂಗ್ ಬಂದು ನಿಮಗೆ 1 ಲಕ್ಷ ರೂಪಾಯಿ ಒಳಗೆ ಸಿಗುತ್ತೆ ಇದರಲ್ಲಿ. ಸೊ ತಾವಿಲ್ಲಿ ನೋಡ್ಬೋದು ನಮ್ಮ ವರ್ಕ್ ಯಾವ ಥರ ಇದೆ, ಹಾಗೆ ಯಾವ ಥರ ಡಿಸೈನ್ಸ್ ಯಾವ ಥರ ಇದೆ, ಫಿಟ್ಟಿಂಗ್ ಯಾವ ಥರ ಇದೆ, ಕಂಪ್ಲೀಟಾಗಿ ನೀವು ಮೆಟೀರಿಯಲ್ ನೋಡ್ತಿದ್ದಂಗೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಥಾಟ್ ಬರುತ್ತೆ, ಇದು ಕಂಪ್ಲೀಟಾಗಿ ಮೆಟೀರಿಯಲ್ ಚೆನ್ನಾಗಿದೆ ಇಲ್ಲ ಚೆನ್ನಾಗಿಲ್ವಾ ಅಂತೇಳಿ. ಸೊ ಮಳೆ ಇರೋ ಕಾರಣ ನಮಗೆ ಫಾಸ್ಟ್ ವರ್ಕ್ ನಡೀತಾ ಇಲ್ಲ. ಸೊ ಹಾಗಾಗಿ ಡಿಲೇ ಆಗ್ತಾಯಿದೆ. ಒಂದು ದಿನ ಎರಡು ದಿನಕ್ಕೆ ಒಂದ್ಸರಿ ನಾವು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಇವತ್ತು 3ರಿಂದ 4 ದಿನಕ್ಕೆ ವೀಡಿಯೋ ಮಾಡ್ತಾ ಇರೋದು ಕಾರಣ, ಸೊ ಇದೇ ಒಂದು ಕಾರಣದಿಂದಾಗಿ. ಸೊ ಹಾಗಾಗಿ ಈ ಒಂದು ವೀಡಿಯೋ ಮಾಡ್ತಾ ಇರೋದು. ಕಂಪ್ಲೀಟಾಗಿ ವೀಡಿಯೋ ಮುಗಿದ್ಮೇಲೆ ನಾನು ವೀಡಿಯೋನ ನಿಮಗೆ ಅಪ್ಲೋಡ್ ಕೊಡ್ತಾಯಿದ್ದೀನಿ. ಸೊ ಸಾಧ್ಯವಾದಷ್ಟು ನೀವು ಶೇರ್ ಮಾಡಿ. ಹಾಗೆ ಫೋನ್ ನಂಬರು ನನ್ನ ಸ್ಕ್ರೀನ್ ಮೇಲೆ ಇಲ್ಲಿ ಬರ್ತಾ ಇರೋ ಸ್ಕ್ರೀನ್ ಮೇಲೆ ಇರುತ್ತೆ, ನೀವು ಕರೆ ಮಾಡ್ಬೋದು. ಸೊ ಖಂಡಿತವಾಗಿ ನಿಮ್ಮ ಜಿಲ್ಲೆ ಊರು ಸ್ವಲ್ಪ ದೂರ ಆದರೂ ಕೂಡ ಹೈಕಾಗಿ ಪ್ರೈಸನ್ನು ನಾವು ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ, ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದು ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗ್ಬೋದು. ಸೊ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಮತ್ತೆ ಮುಂದಿನ ವಿಡಿಯೋದನ್ನು ಅಪ್ಲೋಡ್ ಮಾಡ್ತೀನಿ. Thank you.